ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇದು ಶಿವರಾತ್ರಿ ಹಬ್ಬಕ್ಕೆ ನೈವೇದ್ಯಕ್ಕೆ ಮಾಡಿರೋದು ಉಂಡೆ ಮಾಡಬೇಕಲ್ವಾ, ಮಾಡಿದ್ದೀನಿ. ತುಂಬ ಸೂಪರಾಗಿ ಬಂದಿದೆ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಟ್ಲು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಅದನ್ನು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹದವಾಗಿ ಹುರ್ಕೊಂಡಿದ್ದೀನಿ. ಆ ನಂತರ ಒಂದು ಬಟ್ಲು ಹೆಸರುಬೇಳೆ, ಒಂದು ಬಟ್ಲು ಇಲ್ಲ ಮುಕ್ಕಾಲು ಬಟ್ಲು ಈ ರೀತಿ ಆಗುತ್ತೆ. ಜಾಸ್ತಿ ಏನು ಮಾಡ್ಕೊಂಡಿಲ್ಲ, ಒಂದು ಸಣ್ಣ ಬಟ್ಲಲ್ಲಿ ಒಂದೊಂದು ಬಟ್ಲು ಹಾಕಿ ಮಾಡಿದ್ದೀನಿ. ಹೆಸರುಬೇಳೆನೂ ಹದವಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಲೋ ಫ್ಲೇಮಲ್ಲಿ ಹುರಿದು ತೆಗೆದಿಟ್ಟಾಗಿದೆ. ಇವಾಗ ಒಂದೆರಡು ಟೀ ಸ್ಪೂನು ಬಿಳಿ ಎಳ್ಳು ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಮತ್ತು ಅದರ ಜೊತೆಗೆ ಗಸಗಸೆನೂ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಂಡಾಗಿದೆ. ಹುರಿದಿಟ್ಟ ಕಡಲೆ ಬೀಜ ತಣ್ಣಗಾಗಿದೆ. ಸಿಪ್ಪೆ ಸಮೇತನೇ ಮಿಕ್ಸಿಗೆ ಜಾರಿಗೆ ಹಾಕಿ ದಪ್ಪ ತರಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ಒಂದು ಬಟ್ಲು ಬೆಲ್ಲ ನೀರು ಹಾಕಿ ಕರಗಲಿಕ್ಕೆ ಇಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತೊಂದರೆ ಇಲ್ಲ ಈ ರೀತಿ ಇದ್ದರೆ. ಹೆಸರು ಬೇಳೆನೂ ತಣ್ಣಗಾಗಿದೆ. ಅದ್ರ ಜೊತೆ 4 ಏಲಕ್ಕಿ ಹಾಕಿ ಚೆನ್ನಾಗಿ ನೈಸ್ ಪೌಡ್ರ್ ಮಾಡಿಟ್ಕೊಂಡಿರ್ತೀನಿ. ನನ್ನ ಕ್ರಮದಲ್ಲಿ ಈ ತಂಬಿಟ್ಟು ಉಂಡೆ ಮಾಡ್ಕೊಳ್ತಿದ್ದೀನಿ. ಈ ರೆಸಿಪಿ ಇಷ್ಟವಾದರೆ ನೀವು ಟ್ರೈ ಮಾಡಿ, ಮತ್ತೊಬ್ಬರಿಗೂ ಶೇರ್ ಮಾಡಿ. ಬೆಲ್ಲ ಕರಗಿ ಒಂದೇಳೆ ಪಾಕ ಬರಬೇಕಿದು. ಪಾಕಕ್ಕೇ 1.5 ಟೀ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಬೆಲ್ಲ ಒಂದೇಳೆ ಪಾಕ ಬಂದಿದೆ. ಇವಾಗ ಅದಕ್ಕೆ ನೈಸಾಗಿ ಪುಡಿ ಮಾಡಿಟ್ಟ ಹೆಸರುಬೇಳೆ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನಂತರ ಕ್ರಷ್ ಮಾಡಿಟ್ಟಿರೋ ಶೇಂಗಾ ಬೀಜನೂ ಹಾಕ್ಕೊಳ್ಬೇಕು. ನೆಕ್ಸ್ಟು ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಸೇರಿಸ್ಕೊಳ್ಳೋದ್ರಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತೆ. ಇವಾಗ ಹುರಿದಿಟ್ಟಿರೋ ಎಳ್ಳು ಮತ್ತು ಗಸಗಸೆ ಇದೆಯಲ್ಲ, ಅದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕಡಿಮೆ ಪದಾರ್ಥಗಳನ್ನು ತಗೊಂಡು ರುಚಿಯಾದ ಒಂದು ನೈವೇದ್ಯಕ್ಕೆ ಉಂಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಪದಾರ್ಥ ಪಾತ್ರೆ ಬಿಡುವವರೆಗೂ ಮಗ್ಸ್ಕೊಳ್ಬೇಕು. ಮತ್ತು ಸ್ವಲ್ಪ ತಣ್ಣಗಾದ ನಂತರ ಉಂಡೆ ಕಟ್ಕೊಳ್ಬೇಕು. ಇಲ್ಲಾಂದರೆ ಕೈಯೆಲ್ಲ ಬಿಸಿಗೆ ತುಂಬ ಸುಟ್ಟೋದ ಹಾಗೆ ಆಗುತ್ತೆ. ನೋಡಿ, ರೆಡ್ ಆಗಿದೆ ನನ್ನ ಕೈ. ಹುಷಾರಾಗಿ ನೋಡಿಕೊಂಡು ಉಂಡೆ ಕಟ್ಟಬೇಕು. ಉಂಡೆಗಳೆಲ್ಲ ರೆಡಿಯಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ. ದಿನಪೂರ್ತಿ ಉಪವಾಸ ಇರ್ತೀವಲ್ವ, ಸಂಜೆ ನೈವೇದ್ಯ ಮಾಡಿ ದೇವರಿಗೆ ಅರ್ಪಿಸಿ ಆಮೇಲೆ ನಾವು ಪ್ರಸಾದ ತಗೊಳ್ಬೋದು. ವರ್ಷಕ್ಕೊಂದ್ಸರಿ ಮಹಾಶಿವರಾತ್ರಿ ಹಬ್ಬ ಬರುತ್ತೆ, ಸ್ವಲ್ಪ ನಿಯಮ ನಿಷ್ಠೆಯಿಂದ ಆಚರಣೆ ಮಾಡಬೇಕಾಗತ್ತೆ. ಎಲ್ಲರೂ ಇಷ್ಟಪಡ್ತಾರೆ ಶಿವದೇವ್ರನ್ನ, ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಸೇವೆ ಎಲ್ಲ ಸಲ್ಲಿಸ್ತಾರೆ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching. Respect you all. Take care. See you in next video.